ಇವಿರೋ ಕಡೆ ಬಾನೆಟ್ ಮೇಕರ್ಸ್ ಬರಲ್ಲ.
ಹ್ಮ್
ನೀವು ಆ ಮಂಗಗಳನ್ನ ಎದುರಿಸ್ಬೇಕು ಅಂದ್ರೆ ಇದ್ರ ಗುಂಪನ್ನ ಬಿಟ್ಬಿಡೋದು. <laughs> ಮೈನ್ಲಿ ಲೀಫಿ ಓರಸ್, ಲೀಫ್ ಮೇಲೆ ಡಿಪೆಂಡ್ ಆಗಿದೆ.
ಬಟ್ ಇದೇ ಎಲೆ ಅಷ್ಟೇ ತಿನ್ನೋದು ಇದು.
ಹೌದು, ಎಲ್ಲ ಥರದ್ದೆಲ್ಲ ತಿನ್ನಲ್ಲ ನೋಡಿ. ಆ ಥರ ಹಣ್ಣು ತಿನ್ನುತ್ತೆ, ಬಟ್ ವೆರಿ ರೇರ್ ಆಗಿದೆ.
ಹಣ್ಣುಗಳು ತಿನ್ನಲ್ಲ ಇದು. ರೇರ್ ಮಾತ್ರ, ನಮಗೆ ಗೊತ್ತಿರಲಿಲ್ಲ ಇದು ಬರೀ ಎಲೆ ಅಷ್ಟೇ ತಿನ್ನುತ್ತೆ ಅಂತ.
ಹ್ಮ್ ನಿಮ್ಮೂರಲ್ಲೆಲ್ಲ ಇದು ಇದ್ದಿದ್ರೆ ಮತ್ತೆ ಫುಲ್ ಕಾಟ ಕಾಟ ಸ್ಟಾರ್ಟ್ ಮಾಡಬೇಕು.
ಹ್ಮ್
ಹನುಮಾನ್ ಲಂಗೂರ್, ಕಾಮನ್ ಲಂಗೂರ್ ಅಂತ ಕರೀತಾರೆ ಕನ್ನಡದಲ್ಲಿ. ಕರಿಮುಷ್ಯ ತಪ್ಪದು, ಹ್ಮ್ ಅಪರಾಧ.
ಹಂಗಾದ್ರೆ ಇವೇ ದೇವರು ಆಕ್ಚುಲಿ, ಜನರಿಗೆ ಗೊತ್ತಾಗ್ತಾ ಇಲ್ಲ, ಇವನೇ ಹೊಡಿತಾರೆ ಅವರು
ಹ್ಮ್ ಹ್ಮ್ ಹಲೋ ಹಲೋ, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ತಿಂತಾ ಇದೆ.
ಅಲ್ಲ.
ನಾವು ಮುಷ್ಯಗಳಾಗ್ಬೇಕಿತ್ತು ಅನ್ನಿಸ್ತಾ ಇದೆ. ಎಷ್ಟು ನಿಮ್
ಬಟ್ ಎಲ್ಲಾ ಥರದ ಎಲ್ಲನೂ ತಿನ್ನಲ್ಲ, ಎಲ್ಲಾ ಥರದ ಎಲೆ ತಿನ್ನಲ್ಲ.
ಹಾ, ಎಲ್ಲ ಥರದ ಎಲೆ ತಿನ್ನಲ್ಲ. ಲೆಪರ್ಡ್ಸ್ ಆರಾಮಾಗಿ ಇವನ್ ಹಿಡಿದು ಬಿಸಾಕ್ತವೆ.
ಓ ಹೌದಾ?
ಸೊ ಲೆಪರ್ಡ್ಸ್ಗೆ ಫುಡ್ ಸೊ ಆರಾಮಾಗಿ ಹಿಡಿತವೆ ಅಂದ್ರೆ ಆಂಬುಷ್ ಪ್ರಿಡೇಟರ್ಸ್ ಅವೆಲ್ಲ ಬಚ್ಚಿಟ್ಕೊಂಡು ಸಡನ್ ಆಗಿ ಜಂಪ್ ಮಾಡಿ ಹಿಡಿತಕ್ಕಂಥದ್ದು.
ಈಗ ನಾರ್ಮಲ್ ಕೋತಿಗಳಿದಾವಲ್ಲ ಈಗ, ಆ ಕೋತಿಗಳಿಗಿಂತ ಸ್ವಲ್ಪ ಅಷ್ಟು ಬ್ರಿಲಿಯಂಟ್ ಇರಲ್ಲ ಅನ್ಸುತ್ತೆ ಇವು.
ಇಲ್ಲ, ಬ್ರಿಲಿಯಂಟ್ ಇದೆ, ಸ್ವಲ್ಪ ಸ್ಟ್ರೆಂತ್ ಎಲ್ಲ ಜಾಸ್ತಿ ಇದೆ ನೋಡಿ. ಲೀಪ್ ಎಷ್ಟು ಹೈ ಜಂಪ್, ಎಷ್ಟು ದೊಡ್ಡದಾಗಿ ಜಂಪ್ ತಗೊಳುತ್ತಿದ್ದು. ನಿಮ್ಮ ನಾರ್ಮಲ್ ಕೋತಿಗಳೆಲ್ಲ ಅಷ್ಟು ದೊಡ್ಡದಾಗಿ ಎಲ್ಲ ಜಂಪ್ ತಗೊಳ್ಳಲ್ಲ. ಮತ್ತೆ ಮೆಮೊರಿ ಹೇಳಿದ್ನಲ್ಲ, ತುಂಬ ಮೆಮೊರಿ ಕೂಡ ಇಡುತ್ತೆ.
ಹಾಂ ಹಾಂ.
ಇದೆಲ್ಲ ತಿಂದ್ಬಿಟ್ಟು ಇದೆ.
ಹ್ಮ್ ನೋಡಿ ಇದು ಹ್ಮ್ ಅಂತ ಅದೇ ಅಲ್ಲೊಂದು ದೂರದಲ್ಲಿ ಇರುತ್ತೆ ಒಂದು ಎಲಿಫೆಂಟ್, ಬೇಕಂದ್ರೆ ನೋಡ್ಬೋದಿತ್ತು. ಹ್ಮ್ ಹೌದಾ?
Sir hello.